ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್.
ಬಿಜೆಪಿ ಕೇಂದ್ರ ಸರ್ಕಾರ ದ್ರೋಹ ಮಾಡಿದೆ ನಮಗೆ. ಐವತ್ತು ಮ್ಯಾಂಡೇಟ್ ನಮ್ಗೆ ಸಿಕ್ಕಿತ್ತು ಅಂದರೆ ಎಲ್ಲ ಇನ್ನೂರ ಇಪ್ಪತ್ತ್ಮೂರು ತಾಲೂಕಲ್ಲೂ ಎಷ್ಟು ಕಾಮಗಾರಿಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ಅವಕಾಶ ಆಗ್ತಿತ್ತು, ಉದ್ಯೋಗವನ್ನು ಕೊಡಲಿಕ್ಕೆ ಮುಖ್ಯವಾಗಿ ನಮಗೆ ಅವಕಾಶ ಆಗ್ತಿತ್ತು ಅನ್ನೋದನ್ನು ತಾವೇ ಇದನ್ನ ಊಹೆಯನ್ನ ಮಾಡಬೇಕು. ಏಕೆಂದರೆ ಒಳ್ಳೊಳ್ಳೆ ಸ್ಕೀಮ್ಸನ್ನು ತೆಗೆದುಕೊಳ್ಳಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಈಗ ಮೂವತ್ತೈದು ಸಾವಿರ ಕೋಟಿ ಲಾಸ್ ಆಯಿತು. ಹದಿನೆಂಟು ಸಾವಿರ ಕೋಟಿ ರೂಪಾಯಿ ನಾವು ರಿಕ್ವೆಸ್ಟ್ ಕೊಟ್ಟು ಈಗ ಒಂದು ಲೆಟರ್ ಬರೆದಿದ್ದಾರೆ. ಏನಪ್ಪ ಅಂತಂದರೆ, ನಾವು ನಿಮ್ಮ ಇದನ್ನೆಲ್ಲ ಗಮನಿಸಿದ್ದೀವಿ ಅಂತ ಬರೆದಿದ್ದಾರೆ. ಈ ಲೆಟರ್ ಬರೋಕ್ಕಿಂತ ಮುಂಚಿತವಾಗಿ ಮೊದಲನೇ ಬಾರಿಗೆ ನಮ್ಮ ರಾಜ್ಯ ಸರ್ಕಾರ ನಾವು ಸುಪ್ರೀಂ ಕೋರ್ಟ್ ಮೆಟ್ಲೇರುವಂಥ ಪರಿಸ್ಥಿತಿ ಬಂತು. ಆ ನ್ಯಾಯಾಲಯ ನಮ್ಮ ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ ನೀವು ಕೋರ್ಟ್ ಬಂದಿರೋದೇ ದೊಡ್ಡ ವಿಚಾರ ಅಂಥೇಳಿ ಅವ್ರ ನ್ಯಾಯಾಲಯ ಕೂಡ ಇದರ ಬಗ್ಗೆ ಸ್ವಲ್ಪ ಪ್ರಶ್ನೆ ಮಾಡಿದಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ತೊಂದರೆ ಆಗ್ತದೋ ಅಂತೇಳಿ ಕೋರ್ಟ್ ಹೇಳಿದ್ರು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದ ವಕೀಲರು ಒಪ್ಕೊಂಡದ್ದು ಕೂಡ ನೀವೆಲ್ಲ ಮಾಧ್ಯಮದಲ್ಲಿ ನೀವು ಪ್ರಕಟಣೆಯನ್ನು ಮಾಡಿದ್ರೆ ನಿಮಗೆ ಧನ್ಯವಾದಗಳು. ಅದಾದಮೇಲೆ ನ್ಯಾಯಾಲಯ ಇಂಟರ್ವ್ಯೂನ್ ಆದಕ್ಕೆ ನ್ಯಾಯಾಲಯ ಸರಿಯಾದ ರೀತಿ ಫೆಡರಲ್ ಸ್ಟ್ರಕ್ಚರ್ಗೆ ನೀವು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅವರು ಹೇಳಿದ ಮೇಲೆ ಅವ್ರು ಹೇಳಿದ ಮೇಲೆ ಈಗ ಅವರು ಮೂರು ಸಾವಿರದ ಮೂರು ಸಾವಿರದ ಏಳ್ನೂರ ಮೂವತ್ತು ಕೋಟಿ ಕೊಟ್ಟು ಅದರಲ್ಲಿ ನಮಗೆ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಈಗ ಒಂದು ಪತ್ರ ನಮಗೆ ತಲುಪಿದೆ. ಅದು ಯಾವಾಗ ನಮ್ಮ ಅಕೌಂಟ್ ಜಮಾ ಆಗ್ತದೋ ನನಗೆ ಗೊತ್ತಿಲ್ಲ. ಆ ಜಮಾ ಆದ ತಕ್ಷಣ ನಾವು ನಮ್ಮ ಕೆಲಸ ಅವ್ರು ಮಾಡಿ ಬಿಡಲಿ, ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವಿಚಾರ ಅಲ್ಲ ಇದು, ರಾಜಕೀಯ ವಿಚಾರ ಅಲ್ಲ ಇದು, ರಾಜ್ಯಕ್ಕೆ ಆಗ್ತಾ ಇರುವಂಥ ಒಂದು ದೊಡ್ಡ ದ್ರೋಹ. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಅವರಿಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ದೃಷ್ಟಿಯಿಂದ ಅವರು ಒಂದು ಚೂರು ಕೂಡ ನಮ್ಮ ರಾಜ್ಯದ ಹಿತಕ್ಕೆ ಅವರು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಈ ಮಧ್ಯದಲ್ಲಿ ಬಿ ಜೆ ಪಿಯವರು ಏನು ಸೆಲೆಬ್ರೇಷನ್ ಏನು ರಿಲೀಸ್ ಮಾಡಿಸ್ಬಿಟ್ಟು ಅಂತ ಹೇಳ್ತಾರೆ. ಅಲ್ಲಿ ಹೇಳ್ತಾರೆ, ನೀವು ಯಾರಿಗೂ ಇನ್ಫಾರ್ಮೇಶನ್ ಕೊಡಬೇಡಿ, ಇದು ಮಾಧ್ಯಮಕ್ಕೆ ಉಪಯೋಗಿಸ್ಬೇಡಿ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಅವರೇ ಕಂಪ್ಲೀಟ್ ಫಸ್ಟೇ ಮೊದಲೇ ಇಲ್ಲಿ ಬಂದು ಇನ್ನೂ ದುಡ್ಡೇ ತಲುಪಿಲ್ಲ. ಆಗಲೇ ಕೆಲವೆಲ್ಲ ಬಿ ಜೆ ಪಿಯವರು ಸ್ಟೇಟ್ಮೆಂಟ್ ಎಲ್ಲ ನಾನು ಗಮನಿಸ್ತಾ ಇದ್ದೀನಿ. ಆಮೇಲೆ ಈ ಮಧ್ಯ ಅವರು ನಮಗೇನು ಹಿಂದೆ ಏನು ಮಾತು ಕೊಟ್ಟಿದ್ರು ಆ ಮಾತನ್ನು ಉಳಿಸ್ಕೊಳ್ಳೋಕೆ ಆಗ್ಲೇ ಇಲ್ಲ ಅಂತ ವಿಚಾರಗಳನ್ನ ತಮ್ಮ ಮುಂದೆ ನಾನು ಪ್ರಸ್ತಾವನೆಯನ್ನ ಮಾಡ್ತೀನಿ. ಈ ಮಧ್ಯದಲ್ಲಿ ಕೆಲವು ರಾಜಕಾರಣಿಗಳು ಹೇಳಿದ್ದಾರೆ, ಇದು ಸಾಕ್ಬಿಡಿ, ಇದು ಕೊಟ್ಟಿರೋದೇ ಸಾಕ್ಬಿಡಿ, ಏನು ಇವ್ರ ಮನೆ ಆಸ್ತಿನ ದೇಶದ ಕಲ್ಲ ನಮ್ಮ ರಾಜ್ಯಕ್ಕೆ ದ್ರೋಹಿಗಳು. ಯಾರೋ ಹೇಳಿದ್ರು ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದಾರಂತೆ ಸಾಕಿದ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ನೀನು ಒಬ್ಬ ನಾಡ ದ್ರೋಹಿ, ನೀನು ಒಬ್ಬ ಪ್ರತಿನಿಧಿಯಾಗಿ ಅವ್ರ ಜೊತೆ ಒಂದೇ ಸಂಸತ್ ಸದಸ್ಯರಿರ್ಬೋದು, ನಿಮ್ಮ ಪಾರ್ಟಿಲಿ ಇಬ್ಬರೇ ಇರ್ಬೋದು, ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ನೀವು ಮಿಕ್ಕಿದವರೆಲ್ಲ ಸೇರಿ ನಮ್ಮ ರಾಜ್ಯಕ್ಕೆ ಕೋರ್ಟ್ ಹೇಳ್ತು, ನಿಮ್ಮ ಕೈಲಿ ಹೇಳಕ್ಕಾಗಲಿಲ್ಲ, ನಿಮ್ಮ ಕೈಯಲ್ಲಿ. ನೀವು ಅದ್ರ ಬಗ್ಗೆ ನಮ್ಮ ರಾಜ್ಯದ ಹಿತಕ್ಕೆ ಯಾವತ್ತೂ ಕೂಡ ಒಂದಿನ ಬಾಯ್. ಆದರೆ ನೀವು ಹಿಂದೆ ಸ್ಟೇಟ್ಮೆಂಟ್ ಕೋರ್ಟ್ ಮಾಡಿಬಿಟ್ಟಿದ್ದೆಲ್ಲ ಎಲ್ಲ ಮರ್ತ್ಬಿಟ್ಟಿದ್ದೀರಿ ಅಂತ ಕಾಣ್ತದೆ. ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ನೀವು ಕ್ಷಮೆ ಕೊಟ್ರಿ ಅಂತ ಕೂಡ ನಾವು ಹೇಳಿದ್ದೆವು. ಅದ್ರ ಬಗ್ಗೆ ದೊಡ್ಡ ವ್ಯಾಖ್ಯಾನ ಚರ್ಚೆ ಆಗ್ತಾ ಇದೆ, ಬಹಳ ಸಂತೋಷ. ಇದು ಕ್ಷಮೆ ಕೊಟ್ಟದ್ದು ಕನ್ನಡಿಗರಿಗೆ, ಇದನ್ನು ನಾವೆಲ್ಲ ಅರ್ಥವನ್ನು ನಾವು ಮಾಡ್ಕೊಳ್ಬೇಕು. ಇಲ್ಲಿ ಪಾರ್ಟಿ ಪಕ್ಷದ ಮೇಲಲ್ಲ. ಇನ್ನೆರಡು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ. ಆಯ್ತಪ್ಪ, ಭದ್ರಾ ಯೋಜನೆಯಲ್ಲಿ ನಿಮ್ಮ ಎಲ್ಲ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ನಿರ್ಮಲಾ ಸೀತಾರಾಮನ್ ಅವರು, ಅವರೆಲ್ಲ ಕೇಂದ್ರದ ಬಜೆಟ್ ಪಾಸ್ ಮಾಡಿದ್ದಾರೆ. ಯಾಕೆ ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ನಮ್ಮ ನೀರಾವರಿಗೆ ಕೊಡ್ತೀನಿ ಅಂತ ಹೇಳಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿ, ತಿರ್ಗಾ ಮೂರು ಪ್ರಾಜೆಕ್ಟನ್ನು ತೆಗೆದುಕೊಂಡು ಎಲ್ಲ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಆಮೇಲೆ ಬಜೆಟಲ್ಲಿ ಪಾಸ್ ಆಗಿದ್ದ ಕೂಡ ನಮ್ಮ ರಾಜ್ಯಕ್ಕೆ ಕೊಡಲಿಲ್ವಲ್ಲ, ಇದಕ್ಕೇನು ಉತ್ತರ ತಾವು ಹೇಳ್ತೀರಿ?
ಮೂರು ಪ್ರಾಜೆಕ್ಟ್
ಮಹದಾಯಿ ಮತ್ತು ಎತ್ತಿನಹೊಳೆ ಯೋಜನೆಯಲ್ಲಿ ಕೂಡ ರಾಷ್ಟ್ರೀಯ ಯೋಜನೆ ಮಾಡಬೇಕು ಅಂತ ಹೇಳಿದಿರಿ, ನೀವು ಯಾಕೆ ಅದಕ್ಕೆ ಮಾಡಲಿಲ್ಲ?
ನ್ಯಾಷನಲ್
ಅದು ಕೂಡ ತಾವು ಉತ್ತರವನ್ನು ಕೊಡಬೇಕು. ಸೊ ಹಂಗೆ ಆಮೇಲೆ ಕುಮಾರಸ್ವಾಮಿ ಬೇರೆ ಹೇಳ್ಬಿಟ್ಟವ್ರೆ, ನಾನು ಗೆಲ್ಲಿಲ್ಲ ಅಂದರೆ ಅದನ್ನು ಗೆದ್ದರೆ ಅದನ್ನ ಒಂದು ತಿಂಗಳಲ್ಲಿ ಕೈ ಬರ್ಸ್ಬಿಡ್ತೀನಿ, ಕೈ ಹಿಡಿದು ಎತ್ತಿನೊಳೆ ಅವೆಲ್ಲ ಕೂಡ ಭಾಳ
ಮೇಕೆದಾಟು.
ಮೇಕೆದಾಟು ವಿಚಾರ ಎಲ್ಲ ಮಾತಾಡಿದ್ದಾರೆ.
ಇಲ್ಲ, ಒಂದೇ ದಿವಸದಲ್ಲಿ ಸ್ಯಾಂಕ್ಷನ್.
ಒಂದೇ ದಿನದಲ್ಲಿ ನೀವು ಸ್ಟಾರ್ಟಿಂಗು ಅವ್ರ ಜೊತೆ ಸೇರಿದ್ರಲ್ಲ, ಸೇರೋ ದಿನ ರೈತರ ಮಕ್ಕಳು ಪಾರ್ಟಿ ಅಲ್ವೇ, ನೀವು ಹೇಳ್ಬೇಕಾಯ್ತು.
ಸೋತ್ರೆ
ನೀವು ಫಸ್ಟು ಒಂದೇ ದಿನ ಕೈ ಹಿಡಿದು ಬರ್ಸ್ಬೇಕಾಯ್ತು. ಅವತ್ತೇ ಹೋಗಿ ಮಾತಾಡ್ದಂಗೆ ಬಿ ಜೆ ಪಿಯವ್ರು ಲೋಕಲ್ ಹೋಗಿ ಮುಂಚಿತವಾಗಿ ನೀವು ಹೋಗಿ ಮಾತಾಡಕ್ಕೆ ಹೋಗಿದ್ರಲ್ಲ, ಅವತ್ತೇ ಹೇಳ್ಬೋದಾಯ್ತು ಇದು ನಮ್ಮ ರಾಜ್ಯದ ಹಿತ ಅಂತ. ನಾವು ಮಾಡೋಂಥ ಯೋಜನೆಗೆ, ಹೋರಾಟಕ್ಕೆ ನೀವು ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಈಗ ನಾವು ಒಂದೇ ದಿನದಲ್ಲಿ ತಂದೆ ಮಗ ನಾವು ಮಾಡಿಸ್ತೀವಿ, ನಮ್ಗೆ ಓಟ್ ಕೊಡಿ ಅಂತಂದ್ರೆ ಏನು ರಾಜ್ಯದ ಜನತೆ ಏನು ದಡ್ರೆ?
ಸೋತ್ರೆ ಮಾಡಲ್ವಾ ಅವ್ರು?
ಆಮೇಲೆ
ಸೋತ್ರೆ ಮಾಡಲ್ವಾ?
ಹಾ ಹಂಗಾರೆ ಅಧಿಕಾರ ಕೊಟ್ಟರು ಮಾತ್ರ ಇವ್ರಿಗೆ ರಾಜ್ಯದ ಹಿತ, ಅಧಿಕಾರ ಇಲ್ಲ ಅಂದ್ರೆ ರಾಜ್ಯದ ಹಿತ ಇಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ರಾಜ್ಯಕ್ಕೆ ಇವತ್ತು ಏನು ಈ ಒಂದು ಯೋಜನೆ ನಮಗೆ ಅನ್ಯಾಯ ಆಗಿದೆ. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ, ಈ ಮೂರು ಸಾವಿರ ಚಿಲ್ಲರೆ ಕೋಟಿ ಕೊಟ್ಟಿರೋದು ನಮಗೆ ಒಪ್ಪಿಗೆ ಇಲ್ಲ. ನಮ್ಮ ತೆರಿಗೆ ನಮಗೆ ಹಕ್ಕು, ನಮಗೇನು ಅನ್ಯಾಯ ಆಗಿದೆ ಅನ್ಯಾಯನ ತಾವೆಲ್ಲ ನಮಗೆ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತ. ಎರಡನೇದು, ನಾಳೆ ಬೆಳಿಗ್ಗೆ ನಾವು ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಸಾಂಕೇತಿಕವಾಗಿ ನಾವು ಧರಣ ಕಾರ್ಯಕ್ರಮವನ್ನು ನಮ್ಮ ಪಕ್ಷದಲ್ಲಿ ಈ ಭಾಗದಲ್ಲಿ ಇರುವಂಥ ನಮ್ಮ ನಾಯಕರುಗಳು ಜಾಸ್ತಿ ಇಲ್ಲ, ನಾಯಕರುಗಳು ಮಾತ್ರ ನಾವು, ಯಾಕೆಂದರೆ ಬೇರೆಯವ್ರನ್ನೆಲ್ಲ ಪಬ್ಲಿಕ್ನೆಲ್ಲ ಒಳಗಡೆ ಬಿಡೋದು ಸರಿ ಇಲ್ಲ. ಅದಕ್ಕೆ ಕೆಲವು ನಾವು ಪಕ್ಷದ ಶಾಸಕರುಗಳು ಇದ್ದಾರೆ, ಅವರೆಲ್ಲ ಕೂಡ ಅವ್ರನ್ನ ನಾವು ಇಲ್ಲಿಗೆ ಕರೆಸ್ತಾ ಇದ್ದೀನಿ. ಕರೆಸಿ ನಮ್ಮ ಧರಣನ ಮಾಡ್ತಾ ಇದ್ದೀವಿ. ನಂಬರ್ ಟೂ. ಎರಡನೇದು, ಈಗಾಗಲೇ ನಮ್ಮ ಎಲ್ಲ ಶಾಸಕರು ನಮ್ಮ ಮಂತ್ರಿಗಳಿಗೆ ಉತ್ತರ ಕರ್ನಾಟಕಕ್ಕೆ ನೀವೆಲ್ಲ ಎಲೆಕ್ಷನ್ ಡ್ಯೂಟಿಗೆ ಹೋಗಬೇಕು. ನಿಮ್ಮ ಸ್ಟೇಟ್ ನಿಮ್ಮೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಜಿಲ್ಲೆನ ನಾವು ನೇಮಕ ನಾವು ಮಾಡಿದ್ದೇವೆ, ಶಾಸಕರು ಕೂಡ ನಾವು ನೇಮಕ ಮಾಡಿದ್ದೇವೆ. ತಾವೆಲ್ಲ ಹೋಗಿ ಪಕ್ಷದ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ಶಾಸಕರುಗಳಿಗೆ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ಸ್ಗೆಲ್ಲ ಜವಾಬ್ದಾರಿಯನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ. ಸೊ ಎಲ್ಲರೂ ಹೋಗಿ ಅವರವ್ರ ಕೆಲಸವನ್ನು ನಾವು ಮಾಡ್ತಾರೆ. ನಾನು ಇವತ್ತೇ ಹೊರಡ್ತಿದ್ದೆ, ನಾಳೆ ಬೆಳಗ್ಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನ ಪ್ರವಾಸ ಕೂಡ ಇಲ್ಲಿ ಮುಂದುವರಿತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಟ್ಟೊಳಗೆ ಈ ರಾಜ್ಯಕ್ಕೆ ಒಂದು ದೊಡ್ಡ ದಿನೇ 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 ಅನ್ಯಾಯ, ಅಘೋರವಾದಂಥ ಅನ್ಯಾಯ. ಇದಕ್ಕೆ ಬಾಯಿ ಮುಚ್ಕೊಂಡಿದಾರಲ್ಲ ಈ ಬಿಜೆಪಿ ನಾಯಕರು. ಆಮೇಲೆ ಯಾವ ವಿಚಾರನೂ ಮಾತಾಡ್ತಾರೆ ನೋಡಿ, ಎಲ್ಲ ಬಹಳ ಮೌನ ತಾಳ್ತಾ ಇದ್ದಾರೆ. ಆ ನಾಲ್ಕು ದಿನದಿಂದ ಏನೇನು ಸಿನಿಮಾಗಳು ನೋಡ್ತಾ ಇದ್ದಾರೆ, ನೋಡ್ಕೊಂಡು ಬಹಳ ಮೌನ ಕಾಣ್ತಾ ಇದ್ದಾರೆ. ಆ
ಯಾವ ಸಿನಿಮಾ ಸರ್? ಹೊಸದ?
ಅಲ್ಲ, ನೀವ್ ಹೇಳ್ಬೇಕು ಸಿನಿಮಾ ಯಾರು ನೀವ್ ಯಾವ್ದು ನೋಡಿದ್ರಿ ಅಂತ.
ಇನ್ನು ಯಾವಾರ ಹೊಸದು ಬಿಟ್ಟಿದ್ದೀರಾ?
Sir, ನೀವು sir, you are saying it is the greatest injustice done to Karnataka.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.